ಡ್ರೋನ್ ಪ್ರತಾಪ್ ಅವರಿಗೆ ವೋಟ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಬರ್ತಿದೆ. ಜೊತೆಗೆ ಪ್ರೀತಿ ಕೂಡ ಜಾಸ್ತಿ ಸಿಗ್ತಿದೆ. ಕರ್ನಾಟಕದಾದ್ಯಂತ ಜನರು ಪ್ರತಾಪ್ ಅವರನ್ನ ಇಷ್ಟಪಡ್ತಿದ್ದಾರೆ, ಮೆಚ್ಚಿಕೊಂಡಿದ್ದಾರೆ, ಮೇಲೆತ್ಕೊಂಡು ಕೂರಿಸ್ಕೊಂಡಿದ್ದಾರೆ, ಬೆಳೆಸ್ತಿದ್ದಾರೆ. ಸೊ ಪ್ರತಾಪ್ ಅವರು ಫಿನಾಲೆಗೆ ಎಂಟ್ರಿ ಕೊಡೋದು ಖಚಿತ. ಇನ್ನೇನು ಗೆಲ್ಲಬೇಕು ಅಷ್ಟೇ, ಗೆಲ್ಲೋದೊಂದು ಬಾಕಿ. ಹೌದು, ಅಷ್ಟರ ಮಟ್ಟಿಗೆ ವೋಟ್ಸ್ಗಳು ಈ ವಾರ ಅಂತೂ ಲಾಸ್ಟ್ನೇ ವೋಟ್ಸ್ ಬೇರೆನ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ವೋಟ್ಸ್ಗಳನ್ನು ಹಾಕಿದ್ದಾರೆ ಜನರು. ನಿನ್ನೆ ಅಂದ್ರೆ ಶನಿವಾರ ರಾತ್ರಿಯ ತನಕ, ಮಧ್ಯರಾತ್ರಿಯ ತನಕ ಒಂದು ವೋಟಿಂಗ್ ಲೈನ್ ಪೋಲ್ ಎಲ್ಲವೂ ಕೂಡ ಜಾಸ್ತಿ ಓಪನ್ ಆಗಿತ್ತು. ಅದೇ ರೀತಿ ಪ್ರತಾಪ್ ಅವರಿಗೆ ಎಲ್ಲರೂ ಕೂಡ ಓಟನ್ನ ಮಾಡಿ ಸೇವನ ಮಾಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗುವಂತ ವಿಚಾರ. ನೀವು ಕೂಡ ಪ್ರತಾಪ್ ಅವರಿಗೆ ಓಟ್ ಹಾಕಿದ್ದೀರಾ. ಸೊ ಇವತ್ತು Sudeep sir Prathap you are safe ಅಂತ ಕೂಡ ಹೇಳ್ತಾರೆ. ಸೊ ಒಂದು ಸಮಯಕ್ಕೋಸ್ಕರ ಅಭಿಮಾನಿಗಳು ಕಾಯ್ತಿರೋದು. ಮುಂದಿನ ವಾರ ಫಿನಾಲೆ, ಮುಂದಿನ ಭಾನುವಾರ ಬಂದೇ ಬಿಡ್ತು ನೋಡಿ. ಎಷ್ಟು ಬೇಗ 3 ತಿಂಗಳು ಸಾಗಿ ಹೋಯ್ತು. ಪ್ರತಾಪ್ ಅವರನ್ನ ಆರಂಭದಲ್ಲಿ ನೋಡದಂತೆ ಫೀಲ್ ಆಗ್ತಿದೆ. ಪ್ರತಾಪ್ ಎಷ್ಟು ಚೆನ್ನಾಗಿ ಸಾಧನೆ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ. ಪ್ರತಿಯೊಬ್ಬರ ಒಂದು ಸಪೋರ್ಟ್. ಆಚೆ ಬಂದ್ಮೇಲೆ ಪ್ರತಾಪ್ಗೆ ಇನ್ನಷ್ಟು ಖುಷಿ ಆಗುತ್ತೆ, ಇಷ್ಟೊಂದು ಜನರನ್ನ ತಾನು ಸಂಪಾದನೆ ಮಾಡಿದ್ದೀನಲ್ಲ ಅಂತ ಬಹಳಷ್ಟು ರೀತಿಯಲ್ಲಿ ಖುಷಿ ಪಡೋದು ಗ್ಯಾರಂಟಿ. ಆಮೇಲೆ ಪ್ರತಾಪ್ ಅವರ ಒಂದು ಫ್ಯಾನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಒಂದು ಮೀಟಪ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿ ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಪ್ರತಾಪ್ ಹೆಸರಿನಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಕೂಡ ಫ್ಯಾನ್ಸ್ಗಳು ಮಾಡ್ತಿದ್ದಾರೆ. ಆಶ್ರಮಗಳಿಗೆ ಹೋಗಿ ಊಟವನ್ನ ವಿತರಣೆ ಮಾಡುವುದಾಗಿರ್ಬೋದು, ಸಾಕಷ್ಟು ರೀತಿಯಲ್ಲಿ ಚರ್ಚೆ ಆಗಿರ್ಬೋದು, ಹೆಲ್ಪನ್ನು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ನಿಜಕ್ಕೂ ಕೂಡ ಖುಷಿ ಆಗುತ್ತೆ ಪ್ರತಾಪ್ ವಿಚಾರದಲ್ಲಿ.